BIDAR ಜಿಲ್ಲೆ ಹುಲಸೂರು ತಾಲೂಕಿನ ಮಿರಕಲ್ ಗ್ರಾಮದಲ್ಲಿ ಅಪೂರ್ಣ ಜೆಜೆಎಂ ಕಾಮಗಾರಿಯಿಂದಾಗಿ ಗ್ರಾಮಸ್ಥರು ಸಂಕಷ್ಟ ಎದುರಿಸುವಂತಾಗಿದೆ. ಮನೆ ಮನೆಗೆ ನೀರು ಒದಗಿಸುವ ಯೋಜನೆ ಎಂದು ಜೆಜೆಎಂ ಆರಂಭವಾದಾಗ ಖುಷಿಪಟ್ಟಿದ್ದರು. ಆದರೆ ಕಾಮಗಾರಿ ಆರಂಭವಾಗಿ ಗ್ರಾಮದ ಎಲ್ಲ ಗಲ್ಲಿಗಳ ರಸ್ತೆ ಒಡೆದು ಹಾಕಿದ್ದಾರೆ. ಬಳಿಕ ಗುಂಡಿಗಳನ್ನು ಮುಚ್ಚದೇ ಇರುವ ಕಾರಣಕ್ಕೆ ಗ್ರಾಮಸ್ಥರು ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಗ್ರಾಮದಲ್ಲಿ ಎಲ್ಲೆಂದರಲ್ಲಿ ಬೇಕಾಬಿಟ್ಟಿ ರಸ್ತೆಗಳನ್ನು ಅಗೆದು ಹಾಕಿದ್ದಕ್ಕೆ ಗ್ರಾಮದಲ್ಲಿ ಅಪಘಾತಗಳ ಸಂಖ್ಯೆ ಹೆಚ್ಚಾಗಿದ್ದು, ದಿನನಿತ್ಯ ಒಬ್ಬರಲ್ಲ ಒಬ್ಬರು ಬಿದ್ದು ಗಾಯಗೊಳ್ಳುತ್ತಿದ್ದಾರೆ. ಇನ್ನು ಮನೆ ಮನೆಗೆ ನೀರು ಬಾರದೇ ಇದ್ರೂ ಪರವಾಗಿಲ್ಲ, ಆದರೆ ಜೆಜೆಎಂ ಹೆಸರಲ್ಲಿ ಚೆನ್ನಾಗಿರುವ ಎಲ್ಲ ರಸ್ತೆಗಳನ್ನು ಒಡೆದು ಹಾಕಿದ್ದಾರೆ. ಹಾಗಾಗಿ ರಸ್ತೆಗಳನ್ನು ಸರಿಪಡಿಸಿ ನೀರು ಒದಗಿಸುವ ಕೆಲಸ ಮಾಡಬೇಕು, ಇಲ್ಲವಾದರೆ ಉಗ್ರ ಹೋರಾಟ ಮಾಡುವುದಾಗಿ ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ದಾರೆ.
ಜೆ ಜೆ ಎಮ್ ಕಾಮಗಾರಿ ಪ್ರಾರಂಭ ಆಗಿ ಏಳೆಂಟು ತಿಂಗಳಾಯಿತು. ದಿನನಿತ್ಯ ಒಬ್ಬರೊಬ್ಬರು ಬಿ ಒಬ್ಬರಿಲ್ಲ ಒಬ್ಬರು ಬೀಳ್ತಾ ಇದ್ದಾರೆ. ಆದರೆ ನಾವು ಒಂದು ಸಲ ಶಾಸಕರ ಗಮನಕ್ಕೆ ಭೀ ತಂದೆವು. ಶಾಸಕರು ಗುತ್ತೇದಾರ್ ಕೆಲಸ ಮಾಡಲ್ಲ ಅಂದ್ರೆ ನಾನು ಮಾಡ್ತೀನಿ ಅಂತ ಹೇಳಿದರು. ಅವ್ರನ್ನೂ ಗಮನ ಹರಿಸಿಲ್ಲ. ತಮ್ಮ ಮಾಧ್ಯಮ ಮುಖಾಂತರ ನಾವು ತಿಳಿಸ್ತಾ ಇದ್ದೇವೆ, ಇವತ್ತು ಎಲ್ಲರಿಗ ತಿಳಿಸ್ತಾ ಇದ್ದೇವೆ.
ಕೆದರಿ ಎಷ್ಟು ತಿಂಗಳಾಯ್ತು ಗೌಡ್ರೆ?
ಎಂಟು ತಿಂಗಳಾಯ್ತು, ಏಳೆಂಟು ತಿಂಗಳಾಯ್ತು.
ಇನ್ನೂವರೆಗೂ ಪ್ರಗತಿ ಕಾರ್ಯ ಆಗಿಲ್ಲ.
ಏ ಪ್ರಗತಿ ಏನು ಎಲ್ಲ ಪೈಪ್ಲೈನ್ ಮಾಡಿಬಿಟ್ರೆ ಈ ಕಡೆ ಹಣಿಕ್ ಹಾಕ್ತಾ ಇಲ್ಲ. ಇದು ನೆಕ್ಸ್ಟ್ ಜರ್ ಕೆಲಸ ಏಳೆ ಒಂದು ಐದಾರು ದಿವಸದಲ್ಲಿ ಮಾಡ್ತಾ ಇಲ್ಲ ಅಂದರೆ ಉಗ್ರವಾಗಿ ಹೋರಾಟ ಮಾಡ್ತೀವಿ ನಾವು.